ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನು ಭರತನನ್ನು ಗಂಧರ್ವ ದೇಶಕ್ಕೆ ಕಳುಹಿಸಿದ್ದು ಎಂಬ 100ನೆಯ ಅಧ್ಯಾಯಕ್ಕೆ ಸ್ವಾಗತ. ಒಂದು ಸಲ ಕೇಕಯಾಧಿಪತಿಯಾದ ಯುಧಾಜಿತ್ತು ತನ್ನ ಗುರುಗಳು ಪುರೋಹಿತರು ಆದ ಗಾರ್ಗ್ಯ ಮಹಾಮುನಿಗಳ ಮೂಲಕ ಅನೇಕ ಆಭರಣಗಳು, 10,000 ಕುದುರೆಗಳು, ನಾನಾ ವಿಧವಾದ ರತ್ನಗಳು, ವಸ್ತ್ರಗಳು ಮೊದಲಾದವುಗಳನ್ನು ಶ್ರೀರಾಮನಿಗೆ ಉಚಿತವಾಗಿ ಕೊಟ್ಟು ಕಳುಹಿಸಿದನು. ಆ ಮುನೀಶ್ವರರು ಬಂದ ವೃತ್ತಾಂತವನ್ನು ಕೇಳಿ ಶ್ರೀರಾಮನು ಅಶ್ವಪತಿಯಾದ ತನ್ನ ಸೋದರ ಮಾವನ ಪ್ರಿಯ ಪುರೋಹಿತರನ್ನು ಎದುರುಗೊಳ್ಳಲು ಕೂಗಳತೆ ಪರ್ಯಂತ ಹೋದನು. ಅವರನ್ನು ಕಂಡು ಸಂತೋಷಗೊಂಡ ರಾಮನು ತಮ್ಮಂದಿರೊಡಗೂಡಿ ಮುನೀಶ್ವರರನ್ನು ವಿದ್ಯುತ್ ಪ್ರಕಾರವಾಗಿ ಪೂಜಿಸಿ ಅವರು ಕೊಟ್ಟ ವಸ್ತು ವಾಹನ ಭೂಷಣಗಳನ್ನು ತೆಗೆದುಕೊಂಡನು. ಬಳಿಕ ಸೋದರ ಮಾವನ ಯೋಗಕ್ಷೇಮವನ್ನು ಕೇಳುತ್ತಾ ಆಸನದಲ್ಲಿ ಸುಖವಾಗಿ ಕುಳಿತಿದ್ದ ಸಮಯದಲ್ಲಿ ಆ ಋಷೀಶ್ವರರನ್ನು ಕುರಿತು, ಗಾರ್ಗ್ಯ ಮುನಿಗಳೇ, ನಮ್ಮ ಸೋದರ ಮಾವನು ಏನು ಹೇಳಿ ಕಳುಹಿಸಿರುವನು? ನೀವು ವಾಗ್ಮಿಗಳಾದ ಋಷಿಗಳಲ್ಲಿ ಶ್ರೇಷ್ಠರು, ಬೃಹಸ್ಪತಿಗೆ ಸಮಾನರು ಎಂದು ನುಡಿದನು. ಈ ವಾಕ್ಯವನ್ನು ಕೇಳಿ ಗಾರ್ಗ್ಯರು, ಎಲೈ ಶ್ರೀರಾಮನೇ, ನಿಮ್ಮ ಮಾವನಾದ ಯುಧಾಜಿತ್ತು ಪ್ರೀತಿಪೂರ್ವಕವಾಗಿ ಹೇಳಿದ ಮಾತನ್ನು ಸಾವಧಾನ ಚಿತ್ತನಾಗಿ ಕೇಳು. ಗಂಧರ್ವ ದೇಶವು ಫಲಮೂಲಾದಿಗಳಿಂದ ಸಮೃದ್ಧಿಯಾಗಿ ಸಿಂಧೂ ನದಿಯ ಉಭಯ ಪಾರ್ಶ್ವಗಳಲ್ಲಿಯೂ ಪರಮ ಶೋಭನವಾಗಿದೆ. ಯುದ್ಧದಲ್ಲಿ ಸಮರ್ಥರಾಗಿ ಆಯುಧ ಬಲವುಳ್ಳವರಾಗಿ ಶೈಲೂಷನೆಂಬ ಗಂಧರ್ವನ ಕುಮಾರರಾದ 3 ಕೋಟಿ ಗಂಧರ್ವರು ಆ ದೇಶವನ್ನು ಆಳುತ್ತಿದ್ದಾರೆ. ಅವರನ್ನು ಯುದ್ಧದಲ್ಲಿ ಜಯಿಸಿ ಆ ದೇಶವನ್ನು ಪ್ರವೇಶಿಸಿ ಆ ಪಟ್ಟಣವನ್ನು ನಿನ್ನ ಅಧೀನ ಮಾಡಿಕೊಳ್ಳತಕ್ಕದ್ದು. ಮತ್ತೊಬ್ಬರಿಗೆ ಆ ದೇಶವು ಪ್ರವೇಶಿಸಲು ಅಸಾಧ್ಯವಾದದ್ದು. ಅವಶ್ಯವಾಗಿ ಈ ಕಾರ್ಯವನ್ನು ಅಂಗೀಕರಿಸತಕ್ಕದ್ದು ಎಂದು ಯುಧಾಜಿತ್ತು ಹೇಳಿ ಕಳುಹಿಸಿದ್ದಾನೆ ಎಂದು ನುಡಿದರು. ಶ್ರೀರಾಮನು ಸಂತೋಷಯುಕ್ತನಾಗಿ ಆಗಬಹುದು ಎಂದು ಹೇಳಿ ಸಮೀಪದಲ್ಲಿದ್ದ ಭರತನತ್ತ ನೋಡಿದನು. ಕಣ್ಣು ಸನ್ನೆಯಿಂದಲೇ ಭರತನ ಅಭಿಪ್ರಾಯವನ್ನು ತಿಳಿದು ಶ್ರೀರಾಮನು ಪುನಃ ಗಾರ್ಗ್ಯರನ್ನು ಕುರಿತು ಅಂಜಲಿ ಹಸ್ತನಾಗಿ, ಸ್ವಾಮಿ, ಈ ಕುಮಾರರು ಭರತನ ಪುತ್ರರು. ಅಕ್ಷ ಪುಷ್ಕಲರೆಂಬ ಹೆಸರುಳ್ಳ ಇವರಿಬ್ಬರು ಆ ದೇಶವನ್ನು ಜಯಿಸಿ ಸ್ವಾಧೀನ ಮಾಡಿಕೊಳ್ಳಲು ಸಮರ್ಥರು. ಇವರು ತಮ್ಮ ಮಾವನಾದ ಯುಧಾಜಿತ್ತಿನಿಂದ ರಕ್ಷಿಸಲ್ಪಡುತ್ತಾ ತಮ್ಮ ಬಲ ಸಮೇತವಾಗಿ ಭರತನನ್ನು ಮುಂದಿಟ್ಟುಕೊಂಡು ಹೋಗಿ ಆ 3 ಕೋಟಿ ಮಂದಿ ಗಂಧರ್ವ ಕುಮಾರರನ್ನು ನಿಗ್ರಹಿಸಿ ಆ ದೇಶವನ್ನು ವಿಭಾಗ ಮಾಡಿಕೊಂಡು ತಮ್ಮ ವಶ ಮಾಡಿಕೊಳ್ಳಲಿ. ಕುಮಾರರಿಬ್ಬರನ್ನು ಆ ದೇಶದ ನಗರಗಳಲ್ಲಿ ಸ್ಥಾಪಿಸಿ ಭರತನು ಪುನಃ ನನ್ನ ಬಳಿಗೆ ಬರುವನು ಎಂದು ನುಡಿದು ತಕ್ಷ ಪುಷ್ಕಲರಿಬ್ಬರಿಗೂ ಅಭಿಷೇಕವನ್ನು ಮಾಡಿ ಭರತನನ್ನು ಆತನ ಬಲಗಳನ್ನು ಕೂಡಿಸಿ ಸೌಮ್ಯವಾದ ನಕ್ಷತ್ರದಲ್ಲಿ ಪ್ರಯಾಣ ಮಾಡಿಸಿ ಕಳುಹಿಸಿದನು. ಭರತನು ತನ್ನ ಕುಮಾರರಿಬ್ಬರನ್ನು ಕರೆದುಕೊಂಡು ಸೈನ್ಯದೊಂದಿಗೆ ಗಾರ್ಗ್ಯ ಮುನೀಶ್ವರರನ್ನು ಮುಂದಿಟ್ಟುಕೊಂಡು ಹೊರಟನು. ದೇವತೆಗಳಿಂದಲೂ ಎದುರಿಸಲು ಅಶಕ್ಯವಾದ ಆ ಸೇನೆಯು ದೇವೇಂದ್ರ ಸಹಿತವಾದ ದೇವಸೇನೆಯ ಪ್ರಕಾರದಲ್ಲಿ ಭರತ ಸಹಿತವಾಗಿ ನಡೆಯುತ್ತಿರಲು ಮಾಂಸಾಹಾರಿಗಳಾದ ರಾಕ್ಷಸರು, ಭೂತ ಪ್ರೇತ ಪಿಶಾಚಾದಿಗಳು ಗಂಧರ್ವ ಪುತ್ರರ ರಕ್ತಪಾನಾರ್ಥವಾಗಿ ಮಾಂಸ ಭಕ್ಷಣಾರ್ಥವಾಗಿ ಹಿಂಬಾಲಿಸಿದವು. ಮತ್ತು ಆಕಾಶ ಮಾರ್ಗದಲ್ಲಿ ಗೃಧ್ರಾದಿ ಪಕ್ಷಿ ಜಾತಿಗಳು ಮಾಂಸವನ್ನು ಭಕ್ಷಿಸುವ ಅಪೇಕ್ಷೆಯಿಂದ ಅನುಸರಿಸುತ್ತಿದ್ದವು. ಈ ಪ್ರಕಾರದಲ್ಲಿ 15 ದಿವಸಗಳು ಪ್ರಯಾಣ ಮಾಡಿ ಹೃಷ್ಟಪುಷ್ಟರಾದ ಜನರಿಂದ ಸಂಪೂರ್ಣವಾಗಿದ್ದ ಆ ಸೇನೆಯು ಕೇಕಯ ದೇಶವನ್ನು ಸೇರಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.